ಇಲ್ಲ. ಒಂದು ತಿಂಗಳಿಂದ ಫೋನ್ ಮಾಡ್ತಾ ಇದ್ದಾರೆ, ಬರ್ತಾರೆ, ಯಾವುದೋ ಒಂದ್ಸತಿ ಬರೋದು, ದಿನಕ್ಕೆ ವಾರಕ್ಕೆ ಒಂದಿನ ಬರೋದು, ಹಿಂಗ್ ಮಾಡಿ ರೈತರಿಗೆ ಬೇಸತ್ತಿದೆ. ಯಾರು ಇಲ್ವಲ್ಲ ನಮಗೆ, ಯಾರು ಫೋನ್ ರಿಸೀವ್ ಮಾಡಿಲ್ಲ, ಯಾರೋ ಬಂದು ನೆಗನಾಡ್ಕೊಂಡು ಹೊರ್ಟೋಗದಂತೆ, ಖುಷ್ಕು ಏನೇನೋ ಮಾಡಿ ಈ ಥರ ಎಲ್ಲ ಬೇಜಾರಾಗಿ ಒಂದು ತಿಂಗಳಿಂದ ಒಂಬತ್ತು ಹಸು ಸಾಯಿಸಿದೆ. ಅಂದ್ರೆ ನೋಡಿ, ಅಲ್ಲಿ ರೈತ ಮೇಲೆ ಇವತ್ತು ಬೆಳಿಗ್ಗೆನೂ ಹುಲಿ ಬಂದಿದೆ, ಫೋನ್ ಮಾಡಿದ್ದಾರೆ, ಇವರು ಬಂದಿಲ್ಲ. ಫೋನ್ ಮಾಡಿದ್ಮೇಲೆ ಇವತ್ತು ಬೆಳಿಗ್ಗೆ ಎಂಟು ಗಂಟೆಗೆ ಫೋನ್ ಮಾಡಿದ್ರೆ ಹನ್ನೆರಡು ಗಂಟೆಗೆ ಫೋನ್ ಬರ್ತಾರಂತೆ. ಹಾಗಾಗಿ ಜನ ಬೇಸತ್ತು ಅಲ್ಲಿ ಅವ್ರನ್ನ ದಿಗ್ಬಂಧನ ಹಾಕಿದ್ದಾರೆ. ಯಾಕಂದ್ರೆ ನಮ್ಮದು ಕಾಡು ಕಾಯೋದು ನಮ್ದಲ್ಲ, ನನಗೆ ಹೊಲ ಉಳ ಕೆಲಸ. ಇವ್ರಿಗೆ ಸಂಬಳ ಕೊಡ್ತೀವಿ, ಇವ್ರಿಗೆ ಎಲ್ಲನೂ ಕೊಡ್ತೀವಿ, ಯಾಕಂದ್ರೆ ಗಾಡಿಗಳು, ವೆಪನ್ಸ್ಗಳು ಎಲ್ಲನೂ ಕೊಟ್ಟಿದ್ದೀವಿ. ಇವರು ಆ ಕೆಲಸ ಮಾಡ್ಬೇಕು. ನಾವು ಪ್ರಾಣಿಗಳ ವಿರೋಧಿಗಳಲ್ಲ. ನಮ್ಮ ಹೊಲಕ್ಕೆ ಯಾಕೆ ಬರ್ಬೇಕು? ಇನ್ನೂ ಒಂದು ಚೀತಾ ಫೋರ್ಸ್ ನಮ್ಮ ಹತ್ರ ಇಲ್ಲ. ಎರಡು ಮೂರು ಬೋನ್ ಇದೆ ಅಂತ ಅಷ್ಟೇ. ಹನ್ನೆರಡು ಬೋನ್, ಹನ್ನೆರಡು ಬೋನ್ ಇಲ್ಲ, ಎರಡು ಬೋನ್ ಇದೆ ಅಂತ ಇಲ್ಲಿಗೂ ಅದೇ ಕೊಡ್ಬೇಕು, ಅಲ್ಲಿಗೂ ಅದೇ ಕೊಡ್ಬೇಕು. ಇವತ್ತು ಒಂದು ಐದಾರು ತಿಂಗಳಿಂದ ಈಚೆಗೆ ಸಿಕ್ಕಾಪಟ್ಟೆ ಹುಲಿ ದಾಳಿಗಳು, ಚಿರತೆ ದಾಳಿಗಳು ಹಾಳಾಗ್ತದೆ. ಅಂದ್ರೆ ನಾವು ಮನುಷ್ಯರು ಎಲ್ಲಿಗೋಗ್ಬೇಕು? ಜೊತೆಗೆ ಈ ಸಫಾರಿಗೆ ಎಲ್ಲರನ್ನೂ ಕರ್ಕೊಂಡು ಒಳಗಡೆ ತುಂಬ್ತಾ ಇದ್ದಾರೆ. ಆ ಸಫಾರಿಯಿಂದ ಅಲ್ಲಿಂದ ಹೊರಗಡೆ ಬರ್ತಾ ಇದ್ದೇವೆ. ಸಫಾರಿ ಇವ್ರ ಸೋಗಿಗೋಸ್ಕರ ಅಲ್ಲಿ ಡಿಸ್ಟರ್ಬ್ ಆಗುತ್ತದೆ. ಕೋರ್ ಝೋನ್ ಕರ್ಕೊಂಡು ಹೋಗ್ತಾರೆ, ಅಲ್ಲಿಂದ ಡಿಸ್ಟರ್ಬ್ ಆಗಿ ಪ್ರಾಣಿಗಳು ಬರ್ತಾ ಇದೆ. ಹೀಗಾಗಿ ನಾವು ಸಫಾರಿನೂ ನಿಲ್ಲಿಸಿ ಅಂತ ಹೇಳ್ತಾ ಇದೀವಿ. ಮತ್ತೆ ಅಲ್ಲಿನ ಅರಣ್ಯ ಸಿಬ್ಬಂದಿಗಳು ರೈತರೊಂದಿಗೆ ಸೌಜನ್ಯವನ್ನು ನಡೀತಾ ಇಲ್ಲ, ನಡ್ಕೋತಾ ಇಲ್ಲ, ಅದರಿಂದ ಅವರು ಕೆರಳಿದ್ದಾರೆ. ಆಗ ನಾನು ಹೇಳಿದೆ, ನಿಮ್ಗೆ ಸಂಬಳ ಬರುತ್ತೆ, ಟ್ರೈನಿಂಗ್ ಆಗಿದೆ, ಇವತ್ತು ಹುಲಿ ಸತ್ತೋಗಿದೆ, ಆಯ್ತು, ನೀವು ಪರಿಹಾರ ಕೊಟ್ಟಿದ್ದೀರಾ, ಎರಡು ವರ್ಷ ಆಗಿದೆ ಅಂತ ಪರಿಹಾರ ಕೊಟ್ಟಿಲ್ಲ ಅವ್ರಿಗೆ. ಮತ್ತೆ ಏನ್ ಮಾಡ್ತಾರೆ? ಒಂದು ಹೊಸ ಇಟ್ಕೊಂಡು ಅವ್ನು ಜೀವನ ಮಾಡ್ತಾನೆ ಅವನು. ಆ ಎಲ್ಲಿಗೆ ಹೋಗ್ಬೇಕು ಅವನು? ಏನ್ ಮಾಡ್ತಾ ಇದ್ರೆ ಜನಪ್ರತಿನಿಧಿಗಳು? ಸರ್ಕಾರ ಏನ್ ಮಾಡ್ತಾ ಇದೆ? ಹಾಗಾಗಿ ಆಕ್ರೋಶವಾಗಿ ಅವರು ಇವತ್ತು ನಾವೇನು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಇವತ್ತು ಅವರು ದಿಗ್ಬಂಧನ ಹಾಕಿದ್ದಾರೆ. ಹಾಗಾಗಿ ಎಲ್ಲರೂ ಬಂದ್ಮೇಲೆ ಅವ್ರನ್ನ ಬಿಟ್ಟಿದ್ದಾರೆ. ಗಲಾಟೆಗಳಾಗಿದೆ, ಗಲಾಟೆಗಳಂದ್ರೆ ಮಾತು ಮಾತಾಗಿದೆ. ಜನರು ಇನ್ನೂ ಅಹಿತಕರ ಘಟನೆಗೆ ಕೈ ಹಾಕಿಲ್ಲ, ಹಾಕೋದು ಬೇಡ ಅವರು. ನಾವೆಲ್ಲ ಹೇಳಿದೀವಿ, ಈಗ ಏನ್ ಮಾಡ್ತೀವಿ ಒಪ್ಕೊಂಡಿದ್ದಾರೆ, ಹುಲಿನ ನಾವು ಹಿಡಿತೀವಿ, ಆನೆ ತರಿಸ್ತಾ ಇದೀವಿ ಅಂತ ಹೇಳಿದ್ದಾರೆ. ನೀವು ಏನ್ ಮಾಡ್ತೀರ ಮಾಡಿ, ನಮ್ಮ ಜಮೀನುಗಳಿಗೆ, ನಮ್ಮ ಊರೊಳಗಡೆ ಕಾಡು ಪ್ರಾಣಿಗಳು ಬರಬಾರದು ಅನ್ನೋದು ನಮ್ಮ ಒತ್ತಾಯ. ಬಂದ್ರೆ ನಾವುಗಳು ರಾಜಕಾರಣಿಗಳನ್ನು ನಾವು ಸುಮ್ಮನೆ ಬಿಡೋದು, ಕಾನೂನು ಪ್ರಕಾರ, ಕಾನೂನು ಚೌಕಟ್ಟಲ್ಲಿ ನಮ್ಮದೇ ಆದ ಒಂದು ಹೋರಾಟನ ನಾವು ಮಾಡಬೇಕಾಗುತ್ತೆ. ಹಾಗಾಗಿ ಜನಪ್ರತಿನಿಧಿಗಳು, ಡಿ ಸಿ ಎಫ್ಗಳು ಏನು ಇವೆಲ್ಲ ನಡೀತಾ ಇದೆ, ಈ ಅಹಿತಕರ ಘಟನೆಗಳು ನಮ್ಮ ಜಮೀನಿಗೆ ಬರಬಾರ್ದು ಅಂತ ನಾವು ಒತ್ತಾಯ ಮಾಡ್ತಾ ಇದ್ದೀವಿ.